ಮತ್ತು ಅದರ ಜೊತೆಗೆ ನಮ್ಮ ಮೈಸೂರು ನಮ್ಮ ಕೆ ಆರ್ ನಗರ ಮೈಸೂರು ಜಿಲ್ಲೆ ಸಹ ಮಂಡ್ಯಕ್ಕೆ ಸೇರಿದೆ ಹಾಗಾಗಿ ನಮ್ಮ ನಮ್ಮ ಸ್ಥಳೀಯ ಪಾರ್ಲಿಮೆಂಟ್ ಮೆಂಬರ್ಸು ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ಮತ್ತು ನಮ್ಮ ಮಹಾರಾಜರು ಯದುವಂಶದ ಅರಸರು ಯದುವಂಶದ ಅರಸರು ನಿಲ್ತಾರೆ ಎಂದಾಗ నాను సమయ్యవర ముఖ్యమంత్రి కే పి సిక్షరూ అంత చీఫ్ మినిస్టర్ శివకుమార్వరణ బహిరంగ కేకొండ్రు దయవిట్టు యదు వంశద అరసర బయ్యే క్యాండిడేట్ హోడ్బేడి దేశకొంద మాది ఆగలి యునస్ ఆగి ఆగలి మహారాజు కొడుగే ఇవచ్చి ఇదే ಅರಸರು ಅರಸರ ಅಭಿವೃದ್ಧಿ ಕಾರ್ಯಗಳು ಇಂದಿಗೂ ಕೂಡ ಅಮರ ಅವು ಹಾಗಾಗಿ ದಯವಿಟ್ಟು ಇದೊಂದು ಅವಕಾಶ ಮಾಡಿಕೊಡಿ ಅಂತ ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಟ್ ಆದರೆ ಬಹಳ ಲಘುವಾಗ್ತೋಗ್ಬಿಟ್ರು ಓಹೋ ಏನು ಮಹಾರಾಜ್ಞೋ ಹ್ಞೂ ಅಂತ ಹೇಳಿ ನಾವು ಅದ್ರ ಬದಲು ನಾವು ಒಕ್ಕಲಿಗರನ್ನ ಹಾಕ್ತೀವಿ ಲಿಂಗಾಯತರನ್ನ ಹಾಕ್ತೀವಿ ಕುರುಬರನ್ನ ಏನೇನೋ ಜಾತಿ ವಿಚಾರ ಎತ್ಕೊಂಡು ಹುಟ್ಟುಬಿಟ್ರಿ ಇವತ್ತು ಮಹಾರಾಜರಿಗೆ ಯಾವ ಜಾತಿ ಮಹಾರಾಜರಿಗೆ ಯಾವ ಧರ್ಮ ಮಹಾರಾಜರಿಗೆ ಯಾವ ಪಾರ್ಟಿ ನೀವೇನು ಆವತ್ತಿನ ದಿವಸ ನಮ್ಮನ್ನು ನಮ್ಮ ಮಾತಿನ ಅಥವಾ ಜನರ ಆಶೆಗಳನ್ನ ಅವತ್ತು ಧಿಕ್ಕರಿಸಿದ್ರು ಅದೇ ಮಹಾರಾಜರು ಒಂದೂವರೆ ಲಕ್ಷ ಲೀಡಲ್ಲಿ ಗೆದ್ದಿದ್ದಾರೆ ನೀವು ಒಂದೂವರೆ ಲಕ್ಷದಲ್ಲಿ ಸೋತಿದ್ದೀರಾ ನೀವು ಮುಖ್ಯಮಂತ್ರಿಗಳೇ ನೀವು ಒಂದೂವರೆ ಲಕ್ಷ ಸೋತಿದ್ದೀರಾ ನೀವು ಅದು ಹೇಗೆ ನೀವು ಎಷ್ಟು ದಿವಸ ಇಲ್ಲಿ ಕ್ಯಾಂಪ್ ಮಾಡಿದ್ದು ಹನ್ನೆರಡು ದಿವಸ ಕ್ಯಾಂಪ್ ಮಾಡಿದ್ರಿ ಇಲ್ಲಿ ಮೈಸೂರಲ್ಲಿ ಹನ್ನೆರಡು ದಿವಸ ಬಂದು ಮಲಿಕಂಡ್ರಿ ಇನ್ನೆಲ್ಲ ಏನೇನೋ ಮಾಡಿದ್ರಿ ಬೇಕಾದಷ್ಟು ಹಣ ಇಲ್ಲಿ ಆದ್ರೆ ಏನಾಯ್ತು ಜನ ಮಹಾರಾಜರನ್ನ ಆಯ್ಕೆ ಮಾಡಿಕೊಂಡ್ರು ಇದು ಜನರ ಜಯ ಜನರ ಜಯ ಮತ್ತು ಯದುವಂಶದ ಅರಸರು ಕೊಟ್ಟಂಥ ಅಕ್ಷರ ಅನ್ನ ನೀರು ವಿದ್ಯುಚ್ಛಕ್ತಿ ಮೀಸಲಾತಿ ಇದೆಲ್ಲದರ ಜಯ ಆಯಿತು ಸೊ ಹಾಗಾಗಿ ಇನ್ನು ಮುಂಡಾದರೂ ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೀನಿ ನಿಮ್ಮ ದುರಂಕಾರ ಇವೆಲ್ಲ ಬಿಟ್ಟುಬಿಡಿ ಏನೂ ಆಗಲ್ಲ ಅದರಿಂದ ಎಷ್ಟು ಗೆದ್ದಿದ್ದೀರಾ ಒಂಬತ್ತು ಗೆದ್ದಿದ್ದೀರಾ ಒಂಬತ್ತು ಅದ್ರಲ್ಲಿ ಮೂರು ಯಾರು ಮಂತ್ರಿಗಳು ಮಕ್ಕಳು ಮಂತ್ರಿಗಳು ದುಡ್ಡು ಮಂತ್ರಿಗಳು ಚರಿಷ್ಮಾನ ಮತ್ತೊಂದು ಎಂಥದ್ದು ಆಗಿದೆ ಓ ನಾವು ಒಂದಿದ್ದ ಒಂಬತ್ತು ಆಗಿದೆ ಅದೆಲ್ಲ ಉತ್ತರ ಎಷ್ಟು ಗೆದ್ದಿದ್ದೀರಾ ಅಂದರೆ ಅಷ್ಟು ನೂರ ಮೂವತ್ತಾರು ಜನ ಶಾಸಕರನ್ನ ಐದು ಗ್ಯಾರಂಟಿಗಳನ್ನು ಕೊಟ್ಕೊಂಡು ನೀವು ಅದಕ್ಕೆ ಸಾವಿರಾರು ಕೋಟಿ ರೂಪಾಯಿ ಹಣ ಸುರಿದು ಅವರೇ ಹೇಳೋಂಗೆ ಒಂದು ಲಕ್ಷ ಕೋಟಿಗೂ ಮೀರಿ ಹಣ ಸುರಿದು ಆಗಿದ್ದಾದರೂ ಏನು ಆಗಿದ್ದಾದ್ರೂ ಏನು ಜನ ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ಕಿಂತ ಸರ್ಕಾರದ ನಡವಳಿಕೆಗಳನ್ನು ಗಮನಿಸ್ತಾರೆ ಇದು ಭಾಳ ಮುಖ್ಯ ಸರ್ಕಾರ ನಡೆಸುವ ಜನನಾಯಕರ ನಡವಳಿಕೆಗಳು ಮಾದರಿಯಾಗಬೇಕು ದಯಮಾಡಿ ಇನ್ನಾದರೂ ಏಕವಚನದಲ್ಲಿ ಜನನ ಮಾತಾಡ್ಸೋದು ಬಿಡಿ ಜನನಾಯಕರು ಎಷ್ಟು ಆತ್ಮೀಯವಾಗಿ ಮಾತಾಡ್ಬೇಕಲ್ಲ ಅಂತ ಇವೆಲ್ಲ ಸೇರಿ ಇವತ್ತು ನೀವು ಇಷ್ಟ ಇಷ್ಟಾಗಿದ್ದೀರಾ ಹಾಗಾಗಿ ಇದನ್ನು ತಾವು ಮತ್ತೆಲ್ಲ ಮೊದಲೆಲ್ಲ ಒಂದ್ಸರಿ ಇದನ್ನು ಗಮನ ತೊಗೋಬೇಕಿತ್ತು ಗಮನಕ್ಕೆ ತಗೋಬೇಕು ಹಾಗಾಗಿ ಇವತ್ತು ಮಹಾರಾಜರಿಗೂ ಅಷ್ಟೇ ಭಾಳ ಜವಾಬ್ದಾರಿ ಇದೆ ಯುವರಾಜರಿಗೂ ಯದುವಂಶದ ಯದುವೀರವರಿಗೆ ಭಾಳ ಜವಾಬ್ದಾರಿಗಳಿದೆ ನಿಮ್ಮ ಮೇಲೆ ಭಾಳ ಜನ ಆಕಾಂಕ್ಷೆಗಳಿಟ್ಕೊಂಡಿದ್ದಾರೆ ನಾನಾದರೂ ಕೂಡ ಇವತ್ತು ಈ ಸಂದರ್ಭದಲ್ಲಿ ಭಾಳ ಪ್ರಮುಖವಾಗಿ ನೀವು ಕೊಡಬೇಕಾಗಿರ್ತಕ್ಕಂಥ ಆದ್ಯತೆ ಅಂದರೆ ಮೈಸೂರಿಗೆ ಪ್ರವಾಸೋದ್ಯಮ ವಿಶ್ವದ ಭೂಪಟದಲ್ಲಿ ದಸರಾ ವಿಶ್ವವಿಖ್ಯಾತ ದಸರಾ ಅದು ಕುಸಿದು ಹೋಗಿದೆ ಈಗ ಕುಸಿದು ಹೋಗಿದೆ ಈಗ ಅದನ್ನ ಇವತ್ತಿನ ದಿವಸ ನಾವು ವಿಶ್ವವಿಖ್ಯಾತ ಮಾಡಬೇಕದನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಜೊತೆಗೆ ಕೇಂದ್ರ ಸರ್ಕಾರ ಪ್ರವಾಸೋದ್ಯಮವನ್ನು ಇಲ್ಲಿ ಎಳ್ಕೊಂಡ್ಬರಬೇಕು ಜಗತ್ತಿನ ಜನ ಇಲ್ಲಿ ಬರೋ ಥರ ಮಾಡಬೇಕು ಯಾಕೆಂದರೆ ಮೈಸೂರು ನಗರ ಇದೆಯಲ್ಲ ನಮ್ಮ ದಸರಾದಿಂದ ಮೈಸೂರು ನಗರ ಮತ್ತು ನಮ್ಮ ಜಿಲ್ಲೆ ಕಡಲೇಕಾಯಿ ಮಾರೋನಿಂದ ಹಿಡಿದು ಫೈವ್ ಸ್ಟಾರ್ ಹೋಟ್ಲವ್ನ ತನಕ ವ್ಯಾಪಾರ ಒಂದು ವರ್ಷದ ವ್ಯಾಪಾರ ಆಗುತ್ತೆ ಇಲ್ಲಿ ಜನರು ಹೊಟ್ಟೆ ತುಂಬುತ್ತೆ ಇಲ್ಲಿ ದಸರಾ ಆಗೋದರಿಂದ ಹಾಗಾಗಿ ಯದುವೀರವ್ರಿಗೆ ಮ ಆದ್ಯತೆ ನಮ್ಮ ಮೈಸೂರು ದಸರಾವನ್ನು ಅದಕ್ಕೊಂದು ಸರಿ ಕರೀರಿ ತಾವು ಎಂ ಪಿಗಳಾಗಿ ಇದ್ರ ಬಗ್ಗೆ ಕೆಲಸ ಮಾಡ್ರು ನಾವೆಲ್ಲ ಕೆಲಸ ಮಾಡ್ರು ದಸರಾದ ಬಗ್ಗೆ ಜಿಲ್ಲಾ ಮಂತ್ರಿಗಳಾಗಿ ಸೊ ಹಾಗಾಗಿ ಕರೆದು ಇದನ್ನು ಮಾಡಿಬಿಟ್ಟು ನಿಮ್ಮ ನಿಮ್ಮ ಮೇಲೆ ಭಾಳ ಜವಾಬ್ದಾರಿ ಇದೆ ಅಂತಕ್ಕಂಥ ಅದನ್ನು ಈ ಸಂದರ್ಭದಲ್ಲಿ ತಮಗೂ ನೆನಪು ಮಾಡೋದ್ರ ಜೊತೆಗೆ ನಮ್ಮ ನೆಲ ಜಲ ನಮ್ಮ ಶಕ್ತಿ ನಮ್ಮ ವಿಶ್ವವಿದ್ಯಾನಿಲಯಗಳು ಇದೆಲ್ಲವೂ ಭಾಳಷ್ಟು ಸಮಸ್ಯೆಗಳು ಮೈಸೂರಲ್ಲಿ ಇದ್ದಾವೆ ಅದೆಲ್ಲದರ ಬಗ್ಗೆಯೂ ಕೂಡ ಎಲ್ಲರನ್ನು ಕರೆದು ಮಾಡ್ತೇಡಿ ತಾವು ಅದನ್ನು ಕೇಂದ್ರ ಸರ್ಕಾರಕ್ಕೆ ಅಲ್ಲಿ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸ ನಿಮ್ಮಿಂದ ಆಗಬೇಕಾಗಿದೆ